Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ ಎಂಟನೆಯ ಸಂಚಿಕೆಗೆ ಸ್ವಾಗತ. ಕಥೆಯ ಆರಂಭಕ್ಕೂ ಮುನ್ನ ಶ್ರೀ ಕೃಷ್ಣಾರ್ಪಣಮಸ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಕ್ಷಕರೇ, ಕಥೆಯನ್ನು ಆರಂಭಿಸೋಣ. ಕೃಷ್ಣನು ವಾಸ್ತವವಾಗಿ ದೇವಕಿ ಮತ್ತು ವಸುದೇವರ ಮಗನೇ ಆದರೂ ಕಂಸನ ಕ್ರೂರ ಕೃತ್ಯಗಳಿಂದಾಗಿ ವಸುದೇವನು ಮಗನಾದ ಶ್ರೀ ಕೃಷ್ಣನ ಜನ್ಮದ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗಲಿಲ್ಲ. ಆದರೆ ಕೃಷ್ಣನ ಸಾಕು ತಂದೆಯಾದ ನಂದ ಮಹಾರಾಜನು ಕೃಷ್ಣನ ಜನ್ಮವನ್ನು ಉತ್ಸವವಾಗಿ ಆಚರಿಸಿದನು. ಯಶೋದೆಗೆ ತಾನು ಮಗುವೊಂದನ್ನು ಎತ್ತಿದ್ದೇನೆ ಎಂದು ತಿಳಿದಿತ್ತು. ಆದರೆ ಹೆರಿಗೆಯ ಶ್ರಮದಿಂದ ಆಕೆಗೆ ಬಹಳ ಆಯಾಸವಾಗಿತ್ತು. ಅವಳಿಗೆ ಗಾಢವಾದ ನಿದ್ರೆಯೂ ಬಂದಿತ್ತು. ಎಚ್ಚರಿಕೆಯಾದಾಗ ಆಕೆಗೆ ತಾನು ಹೆತ್ತದ್ದು ಗಂಡು ಮಗುವನ್ನೋ ಹೆಣ್ಣು ಮಗುವನ್ನೋ ಎಂದು ನೆನಪಿರಲಿಲ್ಲ. ಯಶೋದೆಯು ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ ಎಂದು ಮರುದಿನ ಪ್ರಕಟಿಸಲಾಯಿತು. ಕೃಷ್ಣನು ಹುಟ್ಟಿದ ನಂತರ ಜೋಯಿಸರು ಆ ಸಮಯದ ಆಧಾರದ ಮೇಲೆ ಮುಂದಿನ ಜೀವನದ ಜಾತಕವನ್ನು ಸಿದ್ಧ ಮಾಡಿಕೊಳ್ಳುತ್ತಾರೆ. ಕುಟುಂಬದವರು ಗೋಪಾಲಕರೆಲ್ಲ ಆಭರಣಗಳಿಂದ ಮತ್ತು ಮಾಲೆಗಳನ್ನು ಅಲಂಕಾರ ಮಾಡಿಕೊಂಡು ಮಗುವಿನ ಜಾತಕವನ್ನು ಕೇಳಲು ಮಗುವಿನ ಮತ್ತು ಜೋಯಿಸರ ಮುಂದೆ ಬರುತ್ತಾರೆ. ನಂದ ಮಹಾರಾಜನು ಕುಟುಂಬದ ಇತರ ಸದಸ್ಯರು ಸುಂದರವಾದ ಉಡುಪುಗಳನ್ನು ಧರಿಸಿ ಮಗುವಿನ ಮುಂದೆ ಬಂದು ಕುಳಿತುಕೊಳ್ಳುತ್ತಾರೆ. ಅಲ್ಲಿದ್ದ ಬ್ರಾಹ್ಮಣರೆಲ್ಲ ವಿಧಿಗನುಸಾರವಾಗಿ ಶುಭ ಮಂತ್ರಗಳನ್ನು ಪಠಿಸುತ್ತಾರೆ. ಜೋಯಿಸರು ಆ ಮಗುವಿನ ಜನ್ಮದ ಸಮಾರಂಭವನ್ನು ನಡೆಸುವ ಸಂದರ್ಭದಲ್ಲಿ ದೇವತೆಗಳನ್ನು, ಕುಟುಂಬದ ಪೂರ್ವಿಕರನ್ನು ಪೂಜೆ ಮಾಡುತ್ತಾರೆ. ನಂದ ಮಹಾರಾಜನು ಎರಡು ಲಕ್ಷ ಗೋವುಗಳನ್ನು ಆಭರಣಗಳಿಂದ ಅಲಂಕಾರ ಮಾಡಿ ಬ್ರಾಹ್ಮಣರಿಗೆ ದಾನ ಮಾಡುತ್ತಾನೆ. ವೇದಗಳ ಆದೇಶಗಳ ಪ್ರಕಾರ ಬ್ರಾಹ್ಮಣರಿಗೆ ಹಸುಗಳನ್ನು, ಚಿನ್ನವನ್ನು ದಾನ ಮಾಡುವುದರ ಮೂಲಕ ಇಂತಹ ಸಂಪತ್ತನ್ನು ಪರಿಶುದ್ಧಿಗೊಳಿಸಬೇಕು. ಬ್ರಾಹ್ಮಣರು ಅಂದರೆ ಜ್ಞಾನವನ್ನು ಅರಿತವರು, ಅಜ್ಞಾನದಿಂದಿರುವ ಜನರಿಗೆ ಜ್ಞಾನವನ್ನು ನೀಡುವವನು, ಯಜ್ಞಯಾಗಾದಿಗಳನ್ನು ಮಾಡುವವನು ಎಂದರ್ಥ. ಹಾಗೆಯೇ ಪರಿಪೂರ್ಣ ಸತ್ಯವನ್ನು ಅರಿತವನನ್ನು ಬ್ರಾಹ್ಮಣ ಎನ್ನಲಾಗುತ್ತದೆ. ಹೀಗೆಯೇ ಮಂತ್ರ ಪಠಣಗಳೊಂದಿಗೆ ಮನೆಯ ಹೊರಗೆ ಸಂಗೀತ ಕೇಳಿಬರುತ್ತಿರುತ್ತದೆ. ತುತ್ತೂರಿಯ ನಾದ ಮತ್ತು ಬುರುಡೆ ಮದ್ದಾಲೆಗಳ ಶಬ್ದ ತುಂಬಿರುತ್ತದೆ. ಈ ಸಂದರ್ಭದಲ್ಲಿ ಸಂಭ್ರಮದ ಕಂಪನಗಳು ಎಲ್ಲ ಹುಲ್ಲು ಬಯಲುಗಳಲ್ಲಿ ಮತ್ತು ಮನೆಗಳಲ್ಲಿ ಕೇಳಿಬರುತ್ತಿರುತ್ತವೆ. ಎಲ್ಲೆಲ್ಲಿಯೋ ಬೀದಿಗಳಲ್ಲಿ ಸಹ ಪನ್ನೀರನ್ನು ಚಿಮುಕಿಸಲಾಯಿತು. ಛಾವಣಿಗಳನ್ನು ಬಗೆ ಬಗೆಯ ತೋರಣಗಳಿಂದ ಮತ್ತು ಮಾವಿನ ಎಲೆಗಳಿಂದ ಅಲಂಕರಿಸಲಾಯಿತು.
ಪ್ರವೇಶ ದ್ವಾರಗಳನ್ನು ಹಸಿರು ಎಲೆಗಳಿಂದ ಮತ್ತು ಪುಷ್ಪಗಳಿಂದ ಶೃಂಗರಿಸಲಾಯಿತು. ಎಲ್ಲ ಹಸುಗಳಿಗೂ ಎತ್ತುಗಳಿಗೂ ಮತ್ತು ಕರುಗಳಿಗೂ ಶೃಂಗರಿಸಲಾಯಿತು. ಸೊಗಸಾದ ಬಣ್ಣ ಬಣ್ಣದ ಉಡುಪುಗಳನ್ನು, ಚಿನ್ನದ ಕಂಠೀಹಾರಗಳನ್ನು ಧರಿಸಿಕೊಂಡಿದ್ದರು. ತನ್ನ ಮಗನ ಜನ್ಮದ ಸಮಾರಂಭವನ್ನು ನಡೆಸುತ್ತಿದ್ದಾನೆಂದು ಗೋಪಾಲಕರು ಕೇಳಿದಾಗ ಅವರಿಗೆ ಬಹಳ ಸಂತೋಷವಾಗುತ್ತದೆ. ಬಹು ಬೆಲೆ ಬಾಳುವಂತಹ ಉಡುಪುಗಳನ್ನು ಧರಿಸಿ ಬಗೆ ಬಗೆಯ ಕರ್ಣಾಭರಣಗಳನ್ನು ಮತ್ತು ಮಾಲೆಗಳಿಂದ ಸಿಂಗರಿಸಿಕೊಂಡು ತಲೆಗಳ ಮೇಲೆ ದೊಡ್ಡ ದೊಡ್ಡ ಪೇಟಗಳನ್ನು ಇಟ್ಟುಕೊಂಡು ಹೀಗೆ ವೈಭವವಾಗಿ ಅಲಂಕರಿಸಿಕೊಂಡು ಅವರು ಬಗೆ ಬಗೆಯಾದಂತಹ ಉಡುಗೊರೆಗಳನ್ನು ನಂದ ಮಹಾರಾಜನ ಮನೆಯತ್ತ ತೆಗೆದುಕೊಂಡು ಹೊರಟರು. ಹೀಗೆ ಅವರೆಲ್ಲ ನಂದ ಯಶೋದೆಯರ ಮನೆಯನ್ನು ತಲುಪುತ್ತಾರೆ. ಮಗುವಿಗೆ ಹೀಗೆ ಆಶೀರ್ವಾದ ಮಾಡುತ್ತಾರೆ. ಮುದ್ದು ಮಗುವೆ, ನಮ್ಮನ್ನು ಕಾಪಾಡಲು ಬಹುಕಾಲ ಬದುಕು. ಮಗುವಾಗಿ ತೊಟ್ಟಿಲಲ್ಲಿ ಮಲಗಿರುವ ಶ್ರೀಕೃಷ್ಣನನ್ನು ಗೋಪ ಗೋಪಿಯರು ಆಶೀರ್ವಾದ ಮಾಡುತ್ತಲೇ ಅರಿಶಿನ ಪುಡಿ, ಎಣ್ಣೆ, ಮೊಸರು, ಹಾಲು ಮತ್ತು ನೀರುಗಳನ್ನು ಬೆರೆಸಿದರು. ಈ ಮಿಶ್ರಣವನ್ನು ಮಗುವಿನ ದೇಹದ ಮೇಲೆ ಸಿಂಪಡಿಸಿದಲ್ಲದೆ ಅಲ್ಲಿದ್ದವರ ಮೇಲೂ ಸಿಂಪಡಿಸಿದರು. ಸಂಗೀತ ಪ್ರವೀಣರ ತಂಡಗಳು ವಾದ್ಯಗಳನ್ನು ನುಡಿಸುತ್ತಿದ್ದವು. ಗೋಪಾಲಕರು ಗೋಪಿಯರು ಮನರಂಜನೆಯನ್ನು ಕಂಡಾಗ ಅವರಿಗೆ ತುಂಬ ಸಂತೋಷವಾಯಿತು. ಹಾಗೆಯೇ ಮೊಸರು, ಹಾಲು, ತುಪ್ಪ ಮತ್ತು ನೀರನ್ನು ಗೋಪಿಯರ ಮೇಲೆ ಸಿಂಪಡಿಸಿಕೊಂಡು ಎರಡು ತಂಡಗಳಾಗಿ ಒಬ್ಬರಿಗೊಬ್ಬರು ಬೆಣ್ಣೆಯನ್ನು ಎಸೆಯಲು ಪ್ರಾರಂಭಿಸಿದರು. ಗೋಪಾಲಕರು ಮತ್ತು ಗೋಪಿಯರ ಆಟಗಳನ್ನು ಕಂಡು ನಂದ ಮಹಾರಾಜನಿಗೆ ಸಂತೋಷವಾಯಿತು. ಅಲ್ಲಿ ನೆರೆದಿದ್ದವರಿಗೆಲ್ಲ ಸಂಗೀತಗಾರರಿಗೆ ಉದಾರವಾಗಿ ದಾನವನ್ನು ನೀಡಿದನು. ಇದೇ ಸಂದರ್ಭದಲ್ಲಿ ಬಹು ಸುಪ್ರೀತನಾದ ನಂದ ಮಹಾರಾಜನು ಅವರಿಗೆ ವಿವಿಧ ಉಡುಪುಗಳನ್ನು, ಒಡವೆಗಳನ್ನು, ಗೋವುಗಳನ್ನು ದಾನವಾಗಿ ಕೊಟ್ಟನು. ಗೋವುಗಳ ಪಾಲನೆಯಿಂದಲೇ ವೃಂದಾವನದ ನಿವಾಸಿಗಳು ಎಷ್ಟು ಶ್ರೀಮಂತರಾಗಿದ್ದರು ಎನ್ನುವುದು ಇಲ್ಲಿ ವಾಸ್ತವವಾಗಿ ಗೊತ್ತಾಗುತ್ತದೆ. ಗೋಪಾಲಕರೆಲ್ಲ ಗೋರಕ್ಷಣೆ ಮತ್ತು ಕೃಷಿಯೇ ಅವರ ಕೆಲಸವಾಗಿತ್ತು. ಅವರ ಉಡುಪು, ಆಭರಣಗಳು ಮತ್ತು ಅವರ ನಡತೆ ಇವನ್ನು ನೋಡಿದರೆ ಅವರು ಒಂದು ಸಣ್ಣ ಹಳ್ಳಿಯಲ್ಲಿದ್ದರೂ ಪ್ರಾಪಂಚಿಕ ಸ್ವತ್ತಿನಲ್ಲಿ ಅವರು ಶ್ರೀಮಂತಿಕೆಯಿಂದ ಇದ್ದರು. ಮಿತಿಯಿಲ್ಲದೆ ಒಬ್ಬರ ಮೇಲೊಬ್ಬರು ಬೆಣ್ಣೆಯನ್ನು ಬಿಡಲಾರದೆ ಎಸೆಯುತ್ತಿದ್ದರು. ಅಂದರೆ ಹಾಲಿನ ಶೇಖರಣೆ ಸಮೃದ್ಧವಾಗಿತ್ತು ಎಂದು ತಿಳಿಯುತ್ತದೆ. ಅವರ ಸಂಪತ್ತು ಇದ್ದದ್ದು ಹಾಲು, ಮೊಸರು, ತುಪ್ಪ ಮತ್ತಿತರ ಹಾಲಿನ ಉತ್ಪನ್ನಗಳನ್ನು ಮಾರುತ್ತಿದ್ದರು. ಹೀಗೆ ಮಾರಿದ ಹಾಲಿನ ಉತ್ಪನ್ನಗಳಿಂದ ವಿಧ ವಿಧವಾದ ಒಡವೆಗಳನ್ನು, ಬೆಲೆ ಬಾಳುವ ಉಡುಪುಗಳನ್ನು ಕೊಂಡುಕೊಳ್ಳುತ್ತಿದ್ದರು. ಅವರ ಬಳಿ ಇವೆಲ್ಲ ಇದ್ದುದಷ್ಟೇ ಅಲ್ಲ, ನಂದ ಮಹಾರಾಜನಂತೆ ಅವರು ಕೂಡ ದಾನವನ್ನು ಮಾಡಬಲ್ಲವರಾಗಿದ್ದರು. ಹೀಗೆ ಕೃಷ್ಣನ ಸಾಕುತಂದೆ ನಂದ ಮಹಾರಾಜನು ಅಲ್ಲಿ ಬಂದಿದ್ದವರಿಗೆಲ್ಲರಿಗೂ ತೃಪ್ತಿಪಡಿಸಲು, ಅಂದರೆ ದಾನವನ್ನು ಮಾಡಲು ಪ್ರಾರಂಭಿಸಿದನು. ಈ ಸಂದರ್ಭದಲ್ಲಿ ವಿಷ್ಣುವನ್ನು ಪೂಜಿಸಿ ನೆರೆದಿದ್ದವರಿಗೆಲ್ಲ ದಾನ ಮಾಡಿದ ನಂತರ ನಂದ ಮಹಾರಾಜನಿಗೆ ಒಂದೇ ಅಪೇಕ್ಷೆ, ಅದೇನೆಂದರೆ ಆ ಪುಟ್ಟ ಮಗುವಾದ ಶ್ರೀಕೃಷ್ಣನು ಸುಖವಾಗಿರಬೇಕು ಎನ್ನುವುದು. ಈ ಮಗುವು ವಿಷ್ಣುವಿನ ಮೂಲ ರೂಪ ಎಂದು ನಂದ ಮಹಾರಾಜನಿಗೆ ಗೊತ್ತಿರಲಿಲ್ಲ. ಆದರೆ ಅವನನ್ನು ರಕ್ಷಿಸುವಂತೆ ವಿಷ್ಣುವಿಗೇ ಪ್ರಾರ್ಥನೆಯನ್ನು ಮಾಡುತ್ತಿದ್ದನು. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.